ಹಲೋ ಎಲ್ರಿಗೂ, ಇದು ರೇಖಾ ಜೀವನದ ಕತೆ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ, ಬರೀ ಇದೇ ಆಗ್ತಾ ಇದ್ದೀರಾ, ಬೇರೆ ರೇಖಾ ಜೀವನದ ಕತೆ ಹಾಕಿ ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ ನಮಗೆ ನೋಡೋದಕ್ಕೆ ಅಂತ ಹೇಳಿ ಕೇಳಿದ್ರೆ, ರೇಖಾ ಅವ್ರ ಮನೆ ಅಮ್ಮವ್ರ ಕಡೆ ಅವ್ರದ್ದು ಏನಾಯಿತು, ರೇಖಾ ಅವ್ರ ಜೀವನ ಕತೆ ಏನಾಯಿತು ಅಂತೇಳಿ ತುಂಬ ಜನ ವಿಚಾರಿಸಿದ್ರಿ. ಇವಾಗ ನಮ್ಮಮ್ಮವರೆಲ್ಲನ ಅವರು ಮನೆ ಕಟ್ಟಿದ್ರು, ಮನೆ ಕಟ್ಟಿ ಅವರು ಗೃಹ ಪ್ರವೇಶ ಮಾಡಿದ್ರು. ಈಗ ನನಗೆ ಎರಡನೇದು ಪಾಪು ಡೆಲಿವರಿ ಆಯಿತು, ಹೆಣ್ಣು ಪಾಪು. ಅದು ಮೊದಲೇದು ಹೆಣ್ಣು ಪಾಪು, ಇವಾಗಿಂದೂ ಹೆಣ್ಣು ಪಾಪು. ಇವಾಗ ನಾವು ಮನೆ ಕಟ್ಟಬೇಕು ಅಂತ ಹೇಳಿ ಬೇಸ್ಮೆಂಟ್ ಮಾಡಿದ್ವಿ. ಅದಕ್ಕೆ ಇನ್ನೂ ಏನೇನಾಗುತ್ತೆ ಮುಂದೆ, ನಾವು ಮನೆ ಕಟ್ಟಬೇಕಾದ್ರೆ ಯಾವ್ಯಾವ ಥರ ತೊಂದರೆಗಳನ್ನೆಲ್ಲ ಅನುಭವಿಸಿದ್ವಿ ಅಂತ ಹೇಳಿ ಇನ್ನು ಮುಂದೆ ರೇಖಾ ಜೀವನದ ಕಥೆನ ನಾನು ಈ ಕಥೆಯಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ರಿ, ಹಾಗೇನೆ ಸಪೋರ್ಟ್ ಮಾಡ್ತಾ ಇರ್ರಿ. ಸಪೋರ್ಟ್ ಮಾಡಿದ್ರೆ ನಮಗೂ ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋದಕ್ಕೆ ನಮಗೂ ಸ್ವಲ್ಪ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ವ್ಯೂಸ್ ಚೆನ್ನಾಗಿ ಬಂದರೆ ತಾನೇ ನಮಗೂ ವೀಡಿಯೋ ಮಾಡೋದಕ್ಕೆ ಖುಷಿ ಆಗೋದು. ಅದಕ್ಕೋಸ್ಕರ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ಲೈಕ್ ಮಾಡಿ, ತಪ್ಪೇನೆ ಎಲ್ಲರೂ ಲೈಕ್ ಮಾಡಿ.
ಏನು ಚಿಕ್ಕಪ್ಪ ಸಡನ್ನಾಗಿ ಹಿಂಗೆ ಬಂದ್ರಿ? ಏನಿಲ್ಲ ಶ್ರೀನಿವಾಸ, ಹೊಲ ಅಳತೆ ಮಾಡೋಕ್ಕೆ ಕೊಟ್ಟಿದ್ದೆ, ಅದಕ್ಕೇ ಬಂದೆ ಹೇಳೋಗಣ ನಿನ್ಗೊಂದು ಮಾತು. ಹಾಗೆ ನಿಜಣ್ಣಗೂ ಹೇಳಿದ್ದೀನಿ, ಹ್ಞೂ ನಿಜ್ಲಿಂಗಣ್ಣಗೂ ಅವನಿಗೂ ಹೇಳಿದ್ದೀನಿ, ಅವನು ಬರ್ತಾನೆ. ಅದಕ್ಕೇ ನೀನು ನಾಳೆ ನಾಡಿದ್ದಲ್ಲಿ ಬರ್ತಾರೆ, ಸೋಮವಾರ ದಿನ ಬರ್ತಾರೆ. ಹ್ಞೂ ನೀನು ಮನೆ ತೆಗೀರು, ಎಲ್ಲೂ ಹೋಗ್ಬೇಡ. ಸರಿ ಆಯ್ತು ಹೇಳು ಚಿಕ್ಕಪ್ಪ, ಇನ್ನೇನು ನಾನಿನ್ನೇನು ಎಲ್ಲೂ ಹೋಗಲ್ಲ. ಇವಾಗ ರೇಖಾನು ಮನೆ ಹತ್ರ ಇರ್ತಾಳೆ, ಅವಳು ನಾನು ಇಬ್ಬರು ಇರ್ತೀವಿ. ವಿಠಲ ಹಿತ್ಲಾಗ ಬರುತ್ತೆ ಅಂತೇಳಿ ನಿಜಗುಣ ನನಗಂತೂ ಎಲ್ಲದಕ್ಕೂ ಹಿಂಸೆ ಕೊಡ್ತಾನೆ. ಅಲ್ಲೊಂದು ಮಾವಿನ ಗಿಡ ಐತಲ್ಲ, ಅದು ಕೂಡ ನನಗೆ ಬರುತ್ತೆ, ನೀನು ಅಳತೆ ಮಾಡಿಸು, ಹಾಂ ಹುಣಸೆ ಮರ ನನಗೆ ಬರುತ್ತೆ, ಬೇವಿನ ಮರ ನನಗೆ ಬರುತ್ತೆ ಅಂತ ಹೇಳಿ ಕಿರ್ಕಿರಿ ಕಿರ್ಕಿರಿ ಮಾಡ್ತಾನೆ. ಅದಕ್ಕೇ ಸುಮ್ಮನೆ ಅಳತೆ ಮಾಡಿಸ್ಬಿಟ್ರೆ ಯಾವುದಿರಲ್ಲ ಅಂತೇಳಿ ಅದೇ ಅಳತೆ ಮಾಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹ್ಞೂ ನೀವು ಆಲೇ ಬೇಸ್ ಮಟ್ಟ ಮಾಡಿದ್ದೀರಾ, ಹ್ಞೂ ಮನೆ ಪರವಾಗಿಲ್ಲ ಹಂಗಾದ್ರೆ ಚೆನ್ನಾಗಿ ಕಟ್ತೀರಾ. ಹ್ಞೂ ಹ್ಞೂ ಇವಾಗ ಒಂದೆರಡು ದಿವಸ ನೋಡೋಣ ತಡಿ. ಹ್ಞೂ ಇವಾಗ ಅದೇನು ಎತ್ತ ಅಂತೇಳಿ ಅವ್ನು ನಿಜ್ಗುಣಂದೇನು ಅದನ್ನ ಬಗೆಹರಿಸ್ಕೊಂಡು ಆಮೇಲೆ ಮಾತಾಡೋಕ್ಕಾಗುತ್ತಾ? ಅಲ್ಲ, ನಮ್ಮದೇನು ಇಲ್ಲಿ ತೊಂದರೆ ಇಲ್ವಲ್ಲ ಚಿಕ್ಕಪ್ಪ? ನಿಜಗುಣ ಅಪ್ಪ ಅವ್ರದ್ದು ತೊಂದರೆ ಇದೆ ಅಂತ ಹೇಳ್ತಾ ಇದ್ದೀರಾ ನೀವು, ನಮ್ಮದೇನು ತೊಂದರೆ ಇಲ್ವಲ್ಲ? ಇವಾಗ ಯಾವುದು ಶ್ರೀನಿವಾಸ ನಾವು ಅಂದ್ಕೊಂಡಂಗೆ ಆಗಲ್ಲ, ಅದಕ್ಕೇನೆ ನೋಡೋಣ ತಡಿಯಪ್ಪ, ಒಂದೆರಡು ದಿವಸ ನೋಡಿ ಆಮೇಲೆ ನೀನು ಶುರು ಮಾಡುವಂತೆ. ಇನ್ನೊಂದೆರಡು ದಿವಸ ತಡಿ. ಹ್ಞೂ ಅದೇನು ನಿಜ್ಗುಣಂದು ಅವನದು ಬಗೆಹರಿಸ್ಕೊಂಡು ಅದೇನು ಮಾತಾಡೋಕ್ಕಾಗುತ್ತೆ, ಅವನದು ಬಗೆಹರಿಸ್ಬಿಡೋಣ. ಮಾವಿನ ಗಿಡ ಅದೇನೆಲ್ಲ ನನಗೆ ಬರುತ್ತೆ, ಬೇವಿನ ಮರ ನನಗೆ ಬರುತ್ತೆ, ಅದು ನನಗೆ ಬರುತ್ತೆ, ಇದು ನನಗೆ ಬರುತ್ತೆ ಅಂತ ನನಗೆ ತಲೆ ತಿಂದ್ಬಿಡ್ತಾನೆ ಅವನು. ಹ್ಞೂ ಅದಕ್ಕೇನೆ ನೋಡೋಣ ತಡಿ, ಅದೇನು ಅವನದು ಬಗೆಹರ್ಸೋಣ. ಅದೇನು ಬಗೆಹರ್ಕೊಂಬದೇ ಒಳ್ಳೇದು ಚಿಕ್ಕಪ್ಪ, ಯಾವತ್ತಿದ್ರೂ ಕಿರಿಕಿರಿ ಅಲ್ಲ ಅವ್ರದ್ದು ಅಕ್ಕಪಕ್ಕದಾಗಿದ್ಮೇಲೆ. ಅದೇನು ಬಗೆಹರ್ಕೊಂಡು ಬಿಡ್ರಿ. ಹ್ಞೂ ಬಗೆಹರ್ಕೊಂಡ್ರೆ ಯಾವುದೂ ಇರಲ್ಲ ಅತ್ಲಾಗೆ. ಯಾಕೆ ಸುಮ್ಮನೆ ಅಳತೆ ಮಾಡಿಸಿದ್ರೆ ಅವ್ರದ್ದು ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ನಮಗೆ ಗೊತ್ತಾಗುತ್ತೆ, ಯಾರ್ದು ಯಾರಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಹ್ಞೂ ಹಂಗೆ ಮಾಡಿಬಿಡ್ರಿ ಸುಮ್ಮನೆ. ಹ್ಞೂ ಅಳತೆ ಮಾಡಿಸಿರತ್ತ ಮಾವಿನ ಮರನ ನಾವು ಹೋಗಿಲ್ಲ, ಬೇವಿನ ಮರನ ಬರಲಿ, ಯಾರಿಗೆ ಬರುತ್ತೋ ಅವ್ರಿಗೆ. ಹ್ಞೂ ಹಂಗೆ ಅಳತೆ ಮಾಡಿಸಿದ್ರೆಲ್ಲ ಗೊತ್ತಾಗುತ್ತಲ್ಲ, ಯಾರಿಗೆ ಬರುತ್ತೆ ಯಾರಿಗೆ ಸೇರುತ್ತೆ, ಮಾವಿನ ಮರ ಹುಣಸೆ ಮರ ಎಲ್ಲ ಯಾರಿಗೆ ಬರ್ತವೆ ಏನು ಅಂತೇಳಿ ಎಲ್ಲ ಅಳತೆ ಮಾಡಿಸ್ದಾಗ ಗೊತ್ತಾಗುತ್ತಲ್ಲ. ಅದಕ್ಕೇ ಹ್ಞೂ ಅಳತೆ ಮಾಡ್ಸೋಣ. ಅಳತೆ ಮಾಡಿಸಿದ್ಮೇಲೆ ಆಮೇಲೆ ಬೇಕಾದರೆ ಮಾತಾಡಂಗಿರಲ್ಲ, ನಾವು ಮಾತಾಡಂಗಿರಲ್ಲ, ಅವರು ಮಾತಾಡಂಗಿರಲ್ಲ. ಅಳತೆ ಮಾಡಿಸ್ರಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ. ಅದೇ ಹೇಳೋಗೋಣ ಅಂತೇಳಿ ಬಂದಿದ್ದೆ, ಹೋಗ್ತೀನಿ ಕಣಪ್ಪ. ಹ್ಞೂ ಸ್ವಲ್ಪ ಕೆಲಸ ಐತೆ ಶ್ರೀನಿವಾಸ, ಬರ್ತೀನಿ ನಾನು. ಸರಿ ಆಯಿತು ಚಿಕ್ಕಪ್ಪ.
ಎಂದು ಮನೆ ಕಟ್ತೀವೋ, ಬೇಸ್ಮಟ್ಟ ಏನೋ ಆಯಿತು, ಯಾವಾಗ ಮನೆ ಕಟ್ತೀವೋ ಏನೋ ಅನ್ನಿಸ್ತೈತೆ ನನಗಂತ. ಹ್ಞೂ ಏನು ಮಾಡೋದು? ಬಾ ಹೋಗೋಣ, ನಮ್ಮಣಿ ಬೇರೆ ಎದ್ದಿರ್ತಾಳೋ ಏನೋ, ಹೋಗೋಣ ಬಾ.
ನೀರು ಹಾಕ್ಬೇಕಾಗಿತ್ತು ರೇಖಾ, ನೀನು ಹೋಗೋದಾದರೆ ಹೋಗು, ನೀರು ಹಾಕ್ಬಿಟ್ಟು ಬರ್ತೀನಿ. ಹ್ಞೂ ಎಲ್ಲನ ಎಷ್ಟು ದೊಡ್ಡದು ಎಷ್ಟು ದೊಡ್ಡದು ಹೆಂಗೆ ಕಟ್ತೀರಾ, ಆಗಲ್ಲ ಎಷ್ಟು ದೊಡ್ಡ ಮನೆ ಕಟ್ಟೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಾನು ಮಾಡೋದು ಮಾಡಿಬಿಟ್ಟೆ ದೊಡ್ಡದಾಗಿ. ಈ ಜನ ಹೇಳೋದು ನೋಡಿದ್ರೆ ಭಯ ಆದಂಗೆ ಆಗ್ತೈತೆ ರೇಖಾ.
ಅಯ್ಯೋ ರೀ, ಜನಗಳ ಕತೆ ಕಟ್ಕೊಂಡ್ರೆ ಅಷ್ಟೇ. ಹಾಂ, ನೀನು ಉಪವಾಸ ಇರಬೇಕಾಗುತ್ತೆ. ಜನಗಳು ಹಂಗೇನೆ, ಯಾವುದು ಆಗುತ್ತೆ ಮಾಡಪ್ಪ, ಪ್ರಯತ್ನ ಪಡಪ್ಪ, ಧೈರ್ಯವಾಗಿ ಮಾಡಪ್ಪ ಅಂತ ಯಾರು ಹೇಳೋ ಅಂತ ಜನಗಳೇ ಇಲ್ಲ. ಎಲ್ಲ ಕಾಲೆಳೆಯೋ ಅಂತ ಜನಗಳೇ ಹೊರ್ತನು ಯಾರೇನೋ ನಮಗೆ ಇದು ಮಾಡೋ ಅಂಥವ್ರಲ್ಲ. ಹ್ಞೂ ಅಯ್ಯೋ ಭಾಳ ಕಿರಿಕಿರಿ ಮಾಡೋ ಅಂಥ ಜನ. ಇವತ್ತು ಯಾವುದಕ್ಕೂ ಏನು ಬಿಡು, ಒಳ್ಳೆ ರೀತಿಯಿಂದ ಮಾಡ್ಕೊಳ್ರಿ, ಚೆನ್ನಾಗಿರ್ತೀರಾ ಹಾಂ ಅಂತ ಹೇಳ ಅಂತ ಮಾತುಗಳು ಹೇಳ ಅಂತಾರೇನೆ ಇಲ್ಲ. ಹಾಂ, ಅಂಥ ಜನಗಳು ಯಾರೂ ಇಲ್ಲ. ಅಲ್ಲ, ಇವ್ರು ಯಾಕೆ ಬಂದಿದ್ರು ಅಷ್ಟಕ್ಕೂ? ಹಾಂ, ಇವ್ರು ಯಾಕೆ ಹಿಂಗೆ ಬಂದು ಹಿಂಗೆ ಎಲ್ಲ ನೋಡಿಕೊಂಡು ಹಿಂಗೆ ಹೇಳಿ ಹೋಗ್ತಾ ಇದ್ದಾರೆ? ಹಾಂ, ಯಾಕಪ್ಪ? ಹ್ಞೂ ಇವರು ಒಳ್ಳೆಯವರಲ್ಲ. ಹಾಂ, ಇಲ್ಲಿರೋರೆಲ್ಲನ ಬೋಲು ಒಳ್ಳೆಯವರಲ್ಲ ಇವರೆಲ್ಲನ. ನೀನೇನೇ ಅನ್ನು, ಇವರು ಶಂ ಶ್ರೀಕಂಠಿ ಇವರೆಲ್ಲನ ಪಿಟ್ಟಿಂಗ್ ಇಕ್ಕಿದ್ದಾರೆ. ಹ್ಞೂ ಇವರೆಲ್ಲ ಪಿಟ್ಟಿಂಗ್ ಇಕ್ಕಿ ವಿಠಲಜ್ಜಿಗೆ ಪಿಟ್ಟಿಂಗ್ ಇಕ್ಕಿದ್ದಾರೆ. ಹ್ಞೂ ವಿಠಲ್ ತಾತಗೆ ಹ್ಞೂ ಪಿಟ್ಟಿಂಗ್ ಇಕ್ಕಿ ಕಳಿಸಿದ್ದಾರೆ. ಹ್ಞೂ ಅದು ಇದು ಅಂತೇಳಿ ಏನೇನೋ ಇದು ಮಾಡ್ಕೊಂಡು ಏನೋ ಒಟ್ಟಿನಲ್ಲಿ ನಾವಿವಾಗ ಮಾಡ್ತಾ ಇದ್ದಾರೆ ಅಲ್ಲ, ಚೆನ್ನಾಗಿದ್ದಾನಲ್ಲ ಶ್ರೀನಿವಾಸ ಅಂತೇಳಿ ನಿನ್ನ ಮೇಲೆ ಒಂದು ಕಿರಿಕಿರಿ ಮಾಡೋಕ್ಕೆ ಏನೋ ಪಿಟಿಂಗ್ ಇಕ್ಕಿ ಕಳಿಸಿದ್ದಾರೆ ಇವರೆಲ್ಲನ. ಹ್ಞೂ ಶ್ರೀಕಂಠಿ ಇವರೆಲ್ಲ ಅವರೇನೆ, ನನಗೆ ಗೊತ್ತೈತೆ. ಹ್ಞೂ ಶ್ರೀಕಂಠಿ, ಇವನು ಗಿರಿ ಎಲ್ಲ ಅವರೇನೆ. ಹ್ಞೂ ನಾನೆಲ್ಲ ಯಾರ್ಯಾರು ಏನೇನಂತ ಎಲ್ಲ ತಿಳ್ಕೊಂಡಿದ್ದೀನಿ. ಯಪ್ಪ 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 ಯಪ್ಪ, ಬಲು ಹೊಟ್ಟೆ ಉರಿ ಜನ ಕಣ್ರಿ. ಹ್ಞೂ ರೇಖಮ್ಮನು ಬಂದೈತಿ. ಹ್ಞೂ ಬಂದೆ, ಅಮ್ಮನೆ ಬೇರೆ ಮನೆ ಕಂಡಿದ್ಲ, ಅದಕ್ಕೆ ನಾನು ಇವರು ಬಂದ್ವಿ. ನಾನು ಬಂದಿರ್ಲಿಲ್ವಲ್ಲ ಎಷ್ಟು ದಿವಸ, ಅದಕ್ಕೆ ನೋಡೋಣ ಅಂತ ಹೇಳಿ ಬಂದೆ. ಹ್ಞೂ ಎಲ್ಲ ಆಗೈತಲ್ಲ ಬೇಸ್ಮೆಂಟು, ನೋಡ್ತಾ ನಿಂತ್ಕೊಂಡಿದ್ವಿ ಹಂಗೆ ಮಾತಾಡ್ತಾ. ಹಾಂ, ವಿಠಲ್ ತಾತ ಬೇರೆ ಬಂದಿತ್ತು. ಇವನೇನೋ ನಿಜಗುಣ ಏನೋ ನಿಜಗುಣ ನಿಜಗುಣ ತಾತ ಆ ಕಡೆಗೆ ಏನೋ ಮಾವಿನ ಮರ ಬೇವಿನ ಮರ ಎಲ್ಲ ನನಗೆ ಬರುತ್ತೆ ಅಂತೇಳಿ ವಿಠಲ್ ತಾತನ ತಗೆ ಗಲಾಟೆ ಮಾಡ್ತಾರಂತೆ. ಅದಕ್ಕೆ ಅದೇನು ಅಳತೆ ಮಾಡ್ಸೋಣ ಕಣಪ್ಪ ಶ್ರೀನಿವಾಸ ಅಂತ ಏನೋ ಏನೋ ಹೇಳೋದ್ರಪ್ಪ. ಅದೇನೋ ಒಂಥರ ತಲೆ ಕೂಡ ಬಿಟ್ಟಂಗಾಯ್ತು ಅವರು. ಹ್ಞೂ ನಮಗೆ ಯಾತಕ್ಕೆ ಹಿಂಗೆ ಹೇಳೋದ್ರು ಏನು ಅಂತ ಹೇಳಿ. ಹ್ಞೂ ನೀನು ಒಂದೆರಡು ದಿವಸ ಮಾಡ್ಕೋಬೇಡ ಕಣಪ್ಪ, ಸುಮ್ಕಿರು ಅಂತ ಹೇಳಿ ಏನೋ ಹೇಳೋಗೈತೆ. ಹ್ಞೂ ಅದಕ್ಕೇನೆ ಇವ್ರಿಗೆ ಅದೇ ಯಾಕೆ ಹೇಳೋದು ಹಿಂಗೆ ಅಂತ ನನಗೆ ಅದೇ ವಿಠಲ್ ತಾತ ಯಾಕೆ ಹಿಂಗೆ ಹೇಳೋದು? ಅವರು ನಿಜ್ಗುಣಪ್ಪರು ಅವರು ಗಲಾಟೆ ಮಾಡ್ಕೊಂಡ್ರೆ ನಮಗೇನೋ ಸಮಸ್ಯೆ ಇರಲ್ಲ ಅಲ್ಲ, ಅವರು ಯಾಕೆ ಈ ರೀತಿ ನಮಗೆ ಹೇಳೋದ್ರ ಎಂಬುದೇ ಗೊತ್ತಾಗ್ತಾ ಇಲ್ಲ. ಅಟ್ಟು ರೀ. ಹ್ಞೂ ನಿಮ್ಮ ಶ್ರೀಕಂಠಿ ಈ ಗಿರಿ ಇವರೆಲ್ಲ ಒಳ್ಳೆಯವರಲ್ಲ, ಅವ್ನ ಕರಿಯ ಎಲ್ಲರೂ ಅವರೇ ನಿಮ್ದ್ರಾಗೆ. ಹಾಂ, ನೀನು ಶ್ರೀನಿವಾಸ ಮನೆ ಕಟ್ಟಕ್ಕೆ ಇಟ್ಕೊಂಡಾಗಿಂದಲೂ ನಿನ್ನ ಮೇಲೆ ಎಷ್ಟು ಜನಕ್ಕೆ ಕಣ್ಣೈತೆ ಗೊತ್ತೇ? ಹಾಂ, ಏನಾನ ಮಾಡಿ ನಿನ್ ಕೆಳಿಬೇಕು, ಕಾಲು ಎಳಿಬೇಕು ಅಂತೇಳಿ ನೋಡ್ತಾ ಇದ್ದಾರೆ. ಬೇಡ, ಹೆದ್ರಿಕೆ ಬೇಡ್ರಿ ರೇಖಮ್ಮ, ನೀವು ಧೈರ್ಯವಾಗಿ ಮಾಡಬೇಕು, ಧೈರ್ಯ ಮುಖ್ಯ. ಹ್ಞೂ ಮಾಡ್ತೀರಾ ಮಾಡ್ರಮ್ಮ, ಹ್ಞೂ ಮಾಡ್ತೀರಾ. ಅಲ್ಲ, ನಿನ್ನಂಥವ್ರು ಯಾರಾದರೂ ಹಿಂಗೆ ಹೇಳಿದ್ರೆ ನಮ್ಗೆ ಎಷ್ಟೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಅಯ್ಯೋ, ಜನಗಳು ಹೇಳೋದು ನೋಡ್ಬಿಟ್ರೆ ಅಯ್ಯಪ್ಪ ಉಪವಾಸ ಇರ್ಬೇಕಣ ಲಕ್ಷ್ಮಕ್ಕಯ್ಯ, ಹಂಗೆ ಹೇಳ್ತಾರೆ. ಯಪ್ಪ ಯಪ್ಪ, ನಿನ್ನಂಥವ್ಳು ಯಾರಾದರೂ ಇಂಥ ಮಾತು ಹೇಳಿದ್ರೆ ಸಾಕು, ಎಷ್ಟು ಧೈರ್ಯ ಬಂದಂಗೆ ಆಗುತ್ತೆ. ಜನ ಹಂಗೆ ಹೇಳಲೇ, ನಿಮ್ಮ ಕೈಲಿ ಎಲ್ಲ ಆಗುತ್ತೆ, ಹ್ಞೂ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ ಅಂತ ಹೇಳಿ ಒಂಥರ ನಮ್ಮ ಅಯ್ಯಪ್ಪನ ಕೀಳಾಗಿ ನೋಡ್ತಾರೆ. ಹ್ಞೂ ಒಂಥರ ಏನೋ ಹ್ಞೂ ಅಯ್ಯಪ್ಪ ಹೆಂಗೆ ಇದು ಮಾಡ್ತಾರೆ ಅಂದರೆ ಹಂಗೆ ಇದನ್ನು ಮಾಡ್ತಾರೆ. ಹ್ಞೂ ಅಷ್ಟು ಕೀಳಾಗಿ ನೋಡ್ತಾರೆ ನಮ್ಮ ಅಯ್ಯಪ್ಪನ. ಶ್ರೀಕಂಠಿ ಅಂತೂ ಬಿಡು ಹೆಂಗಂತಾನೆ. ಹ್ಞೂ ಇಲ್ಲೇ ಇಲ್ಲೋಡಿಲಿ, ನೀನು ಹಂಗಲ್ಲ ಕಣೋ ಹಿಂಗಲ್ಲ ಕಣೋ ಶ್ರೀನಿವಾಸ ಹ್ಞೂ ಅಂತೇಳಿ ಎಂತೆಂಥ ಮಾತಂದ ಅದನ್ನ ಮನಸ್ಸಿನಾಗ ಇಟ್ಕೊಂಡೈತೆ. ನಮ್ಮ ಅಯ್ಯಪ್ಪ ಇನ್ನೂ ಮಾತಾಡ್ಸಲ್ಲ. ಹ್ಞೂ ಅದನ್ನು ಕೊಡ್ರಿ ಅಂತಂದರೆ ಕೊಡಲೇ ಇಲ್ಲ ನೋಡು. ಹ್ಞೂ ಅವ್ರು ಮಾತ್ರ ಎಲ್ಲ ಹೆಸ್ರಿಗೆ ಮಾಡಿಸ್ಕೊಬಿಟ್ರು ಜಾಗದ್ದ, ನಮಗೆ ಹೆಸ್ರಿಗೆ ಮಾಡಿಸ್ರಿ ಅಂದರೆ ಆಗ್ಲಿ ಮಾಡಿಸ್ಲಿಲ್ಲ. ಅದಕ್ಕೇ ನಾವಿನ್ನೇನು ಮಾಡೋದಿಲ್ಲ, ನಮ್ಮ ಹೆಸ್ರಿಗಿತ್ತ ನಮ್ಮ ಹೆಸ್ರಿಗಿದ್ದಿತ್ತಾಗೇನೆ ಇಲ್ಲೇ ಕಟ್ಕೊಂಬನ ಅಂತ, ಇಲ್ಲೇ ಚೆನ್ನಾಗೇ ಐತೆ ಅಂತೇಳಿ ಸುಮ್ಮನಾದ್ವಿ. ಹ್ಞೂ ಅಲ್ಲಿ ಅವನು ಹೆಸ್ರಿಗೆ ಮಾಡಿಸ್ಲೇ ಇಲ್ಲ, ಎಷ್ಟು ಕೇಳಿದ್ವಿ. ಹ್ಞೂ ಎಲ್ಲ ನಾವು ಮನಸ್ನಾಗ ಇಟ್ಕೊಂಡಿದೀವಿ, ಮಾತು ಬಂದಂಗೆ ಮಾತಾಡ್ತೀವಿ. ಹ್ಞೂ ಅಲ್ಲ, ಅವ್ನು ಮಾಡಿಸ್ಕೊಳೋಣ ಅಂದಮೇಲೆ ನಮಗೆ ಮಾಡಿಸ್ಬೇಕು ತಾನೆ, ಮಾಡಿಸ್ಬೇಕಮ್ಮ. ಹ್ಞೂ ಏನು ಮಾಡ್ತೀಯ, ಅವರು ಮಾಡಿಸ್ತಿಲ್ಲದ ಬಿಡು. ಹ್ಞೂ ನಿಮ್ಮ ಹೆಸ್ರಿಗೆ ನಿಮ್ದು ಇದ್ದಿರೋ ಜಾಗದಾಗ ನೀವು ಕಟ್ಕೊಂಡ್ರೆ ಯಾವ ಸಮಸ್ಯೆನೂ ಇರಲ್ಲ. ಹ್ಞೂ ಯಾರು ಏನು ಅಂಬಲ್ ಮುಂದೆ ಸುಮ್ಕಿರ್. ಹ್ಞೂ ಏನಾನ ಮಾಡ್ಕೊಂಬ್ಲಾಳ. ಅಲ್ಲ ಇವಾಗ ಮಣಿ ಒಟ್ಟುರುಕ್ರು ಜನ. ಹ್ಞೂ ನಿಮ್ದ್ರಾಗಂತೂ ನಾವು ಕರಿಯ ಅಂತ ನೋಡ್ಲಾರಿ. ಹ್ಞೂ ಅವ್ರ ರಂಗನು ಕರಿಯ, ಅವರೆಲ್ಲವನು ಅವನಿಗೆ ಗಿರಿಯ, ಅವ ಎಲ್ಲ ಇಲ್ಲಡು ಅವ್ನು ಕರಿ ಅಂತ ಒಟ್ಟುರ್ಕಂತಾನೆ. ಹ್ಞೂ ಅಯ್ಯೋ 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 ಅಯ್ಯೋ, ಭಾಳ ಒಟ್ಟುರುಕ್ರು ಜನ. ಹ್ಞೂ ಯಪ್ಪ ಅದ್ಭುತನ ಅವನೇನಿ. ಹ್ಞೂ ಅದ್ಭುತನ ಅವನೇನಿ. ಇವನು ತಿಪ್ಪ, ಅವನು ಅವನೇನಿ. ಹ್ಞೂ ತಿಪ್ಪ ಬುತ್ತ ಎಲ್ಲ ಅವರೇನಿ. ಹ್ಞೂ ಯಪ್ಪ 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 ಯಪ್ಪ, ಎಂಥ ಜನಗಳಪ್ಪ. ಯಾರನ್ನ ಮಾಡೋದು ನೋಡಿ ಖುಷಿ ಪಡ್ಬೇಕೇ ಹೊರ್ತು ಒಟ್ಟುರ್ಕಬಾರ್ದು ರೇಖಮ್ಮ. ಹ್ಞೂ ಬೋಲು ಒಟ್ಟುರ್ಕಮ್ಮ ಅಂತ ಜನ ಜಾಸ್ತಿ ಇವಾಗಿನ ಕಾಲದಾಗೆ, ಒಟ್ಟುರ್ಕಮ್ಮ ಅಂತ ಜನ ಜಾಸ್ತಿ. ಹ್ಞೂ ಇವನು ಅವನೇನಿ, ಇವನೆಂತ ಅವನು ನಿಮ್ಮ ಮನೆ ಮಗ್ಳಾಗ ಇದ್ದಾನಲ್ಲಮ್ಮ ಅವನು ಹನುಮಂತಪ್ಪ. ಹ್ಞೂ ಅವನು ಹನುಮಂತನ ಅವನೇನಿ. ಹ್ಞೂ ಹನುಮಂತ ಅವನು ಶ್ರೀಕಂಠಿ, ನಿಮ್ಮಲ್ಲೆಲ್ಲ ಇಲ್ಲೋಡು ಇವ್ನು ಶಂಭುಲಿಂಗ, ಇವರೆಲ್ಲ ಒಟ್ಟವ್ರ ಕಮಾರೇನಿ. ಹ್ಞೂ ಬೋಲು ಒಟ್ಟವ್ರ ಜನ. ಅಯ್ಯೋ ಸಿದ್ಲಿಂಗ ಏನ ಖುಷಿ ಪಡ್ತಾನಮ್ಮ ಇವತ್ತು ಮಾರಾಯ, ಇವತ್ತು ಯಾಕೆ ಸುಳ್ಳು ಹೇಳ್ಬೇಕು, ಒಳ್ಳೆ ಮನುಷ್ಯ ಸಿದ್ಲಿಂಗ ಖುಷಿ ಪಡ್ತಾನೆ. ಹ್ಞೂ ರೇಖಾ ಹೆಂಗ ಬಿಡತ್ತ ಮಾಡ್ಕೊಂತಾರತ್ತ, ಅವನದು ಇನ್ನೇನು ಆಗ್ಬಿಡ್ತು ಮನೆ ಸಿದ್ಲಿಂಗನು. ಹ್ಞೂ ಅವನೇನು ಭಾಳ ಖುಷಿ ಪಡ್ತಾನೆ. ಅವ್ನು ಮುಂಜಾನೆ ಅವನೇನಿ ನಿಮ್ಮ ಹ್ಞೂ ನಿಮ್ಮ ಅಣ್ಣ ತಮ್ಮಳಾಗ ಎಲ್ಲ ಬರೀ ಒಟ್ಟುರ್ಕ್ರಿ. ಅವ್ನು ಮುಂಜಾನೆ ಅವನೇನಿ. ಅಯ್ಯೋ ರಾಮ ರಾಮ, ಒಟ್ಟುರ್ಕ್ರ ಅಂದರೆ ಒಟ್ಟುರ್ಕೊಂಡು ಸಾಯ್ತಾನೆ. ಹ್ಞೂ ಬೇಸ್ಮೆಂಟು ಮಾಡ್ತಾಯಿದ್ದೀವಿ. ಇವಾಗೆಲ್ಲ ಎಷ್ಟೆಷ್ಟು ಕಷ್ಟಗಳು ಅನುಭವಿಸ್ತೀವಿ ಏನು. ಇವ್ರೊಂದು ಸ್ವಲ್ಪ ಬಂದು ವಿಠಲಜ ಸ್ವಲ್ಪ ತಲೆಗೆ ಬೇರೆ ಹುಳ ಬಿಟ್ಟು ಹೋಗೈತೆ, ಆ, ಹಂಗೆ ಹಿಂಗೆ ಅಂತ ಆತತ ಹೇಳಿ ಹೋಗವ್ರೆ. ಅದಕ್ಕೆ ಇವಾಗ ಏನಾಗುತ್ತೆ ಇನ್ನು ಈ ಥರ ಹಾಕಿದ ಮೇಲೆ ಯಾವ ಥರ ಕ ಫೇ ಕಷ್ಟಗಳನ್ನೆಲ್ಲ ಫೇಸ್ ಮಾಡ್ತೀವಿ, ಯಾವ ರೀತಿ ಯಾವ ಹಂತದಲ್ಲಿ ಏನೇನು ಆಗುತ್ತೆ ಅಂತ ಹೇಳಿ ನೋಡ್ತಾ ಇರಿ. ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಹೆಂಗೆ ಕಾಲು ಎಳಿತಾರೆ, ಹೆಂಗೆ ಅವ್ರು ನೋಡಿ ಹೊಟ್ಟೆ ಹುರ್ಕೊಂತಾರೆ, ಎಂತೆಂಥ ಜನ ಇರ್ತಾರೆ ಅಂತ ಹೇಳಿ ಈ ಸರ್ವೀಸಲ್ಲಿ ನಾನು ತುಂಬ ನೋಡ್ಬಿಟ್ಟಿದ್ದೀನಿ. ಅದಕ್ಕೆ ಆ, ನೋಡ್ತಾ ಇರಿ, ಇನ್ನೂ ಕತೆ ತುಂಬ ಚೆನ್ನಾಗಿರುತ್ತೆ, ಮುಂದೆ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.